ನಮ್ಮ ಭಾರತ ದೇಶ ರಾಮನಾಡು, ರಾಮನ ನಾಡು, ರಾಮ ಹುಟ್ಟಿರ್ತಕ್ಕಂಥ ಸನಾತನ ಧರ್ಮ ಇವತ್ತು ಭಾರತದಲ್ಲಿ ಅಯೋಧ್ಯದಲ್ಲಿ ಮೋದಿಜಿಯವರ ಕೊಡುಗೆ ವಿಶ್ವಖ್ಯಾತಿಯಾಗಿ ರಾಮ ಪ್ರತಿಷ್ಠಾಪನೆ ಮಾಡಾದಮೇಲೆ ಈ ಬಾರಿ ಏನು ಶ್ರೀರಾಮನವಮಿಯನ್ನು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಅದ್ಧೂರಿಯಾಗಿ ನಮ್ಮ ಎಲ್ಲ ತಾಲೂಕಿನ ಬಂಧು ಮಿತ್ರರು ಮಾಡ್ತಾಯಿದ್ದಾರೆ. ಎಲ್ಲ ದೇವಸ್ಥಾನಗಳಲ್ಲಿ ಅದ್ಧೂರಿಯಾಗಿ ಇವತ್ತು ಪೂಜೆ ಮಾಡಿ ಹೆಸರುಬೇಳೆ ಪಾನಕ ಮಜ್ಜಿಗೆ ಕೊಟ್ಟು ಈ ಒಂದು ಬೇಸಿಗೆ ಕಾಲದಲ್ಲಿ ಅದ್ಧೂರಿಯಾಗಿ ನಡೀತಕ್ಕಂಥ ಇವತ್ತು ದಿನ. ಅದೇ ರೀತಿ ಇವತ್ತು ನಮ್ಮ BJP ಪಕ್ಷ ಪ್ರತಿಷ್ಠಾಪನಾ ದಿನ ಇವತ್ತು. ಇದು ಕೂಡ ಅದ್ಧೂರಿಯಾಗಿ ನಮ್ಮ ಕ್ಷೇತ್ರದಲ್ಲಿ, ಇಡೀ ಭಾರತದಲ್ಲಿ ಒಂದು ಮೋದಿಜಿಯವರ ಕೊಡುಗೆ ಏನಿದೆ, ಕೊಡುಗೆ ಜೊತೆಗೆ ಇವತ್ತು ಅತಿ ದೊಡ್ಡ ಪಕ್ಷ ಆಗಿ ಬೆಳೆದಿರ್ತಕ್ಕಂಥ BJP ಪಕ್ಷ ಇವತ್ತು ಪ್ರತಿಷ್ಠಾಪನೆ ದಿನ. ನಾವು ಕೂಡ ಇವತ್ತು ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಿದ್ದೀವಿ. ಅದರ ಜೊತೆಗೆ ಇವತ್ತು ಶ್ರೀರಾಮನವಮಿ ಬಂದಿರತಕ್ಕಂಥದ್ದು. ನಾಡು ನಮ್ಮ ಇರ್ತಕ್ಕಂಥ ಎಲ್ಲ ಕ್ಷೇತ್ರದ ಜನಗಳಿಗೆ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು.